ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಎಂಬ ಘೋಷ ವಾಕ್ಯದಡಿ ಅಂಕೋಲಾ ಪುರಸಭೆ ವತಿಯಿಂದ ನಡೆಸಲಾಗುತ್ತಿರುವ ಸ್ವಚ್ಛತಾ ಶ್ರಮದಾನವನ್ನು ಅಂಕೋಲಾ ಪಟ್ಟಣ ಹಾಗೂ ಗ್ರಾಮಾಂತರ ಭಾಗಗಳ ಗಡಿ ಪ್ರದೇಶದಲ್ಲಿರುವ ಬೇಳಾ ಬಂದರಿನಲ್ಲಿ ನಡೆಸಲಾಯಿತು.
ಸ್ಥಳೀಯ ನಿವಾಸಿ ಹಾಗೂ ವಕೀಲ ಉಮೇಶ್ ನಾಯ್ಕ್ ಮಾತನಾಡಿ, ನೂತನ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮದ ಅಂಗವಾಗಿ ಕಳೆದ ಹದಿನೈದು ದಿನಗಳಿಂದ ಪಟ್ಟಣದ ವಿವಿಧೆಡೆ ಸ್ವಚ್ಛತೆ ಮತ್ತಿತರ ಪೂರಕ ಕಾರ್ಯಕ್ರಮಗಳು ನಡೆದಿರುವುದನ್ನು ನೋಡಿದ್ದೇನೆ. ವಿಹಾರ ತಾಣ ಹಾಗೂ ಮೂರ್ತಿ ವಿಸರ್ಜನೆ, ದೊಡ್ಡ ದೇವರ ಉಕುಳಿಯಾಟ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬಳಕೆಯಾಗುವ ಈ ಪ್ರದೇಶದ ಸುತ್ತಮುತ್ತಲ ವಾತಾವರಣ ಶುಚಿಯಾಗಿರಲು ಮತ್ತು ನೀರಿನ ಅಡ್ಡ ಪರಿಣಾಮದಿಂದ ಇಲ್ಲಿ ಕಸದ ರಾಶಿ ತೇಲಿ ತಂದು ಮೇಲೆ ಚೆಲ್ಲದಂತೆ ಆಗದಿರಲು ಸ್ವಲ್ಪ ಎತ್ತರದ ಕಟ್ಟೆ ಕಟ್ಟುವ ಅವಶ್ಯಕತೆ ಇದೆ ಎಂದರು.
ಪುರಸಭೆಯು ನಮ್ಮ ಮುಖ್ಯಾಧಿಕಾರಿಗಳಾದಂಥ ಹೆಸರು ನನಗೆ ಬರುವುದಿಲ್ಲ, ನಮಗೆ ಭಾಳ ಖುಷಿ ಅನಿಸುತ್ತೆ. ಯಾಕಂದರೆ ಅಂಕೋಲದಲ್ಲಿ ಜಾಗೃತಿ ಆಗಿದೆ ಅಂತ ಹೇಳಲಿಕ್ಕೆ ನಮ್ಮ ಮುಖ್ಯಾಧಿಕಾರಿಯ ಕಾರಣ. ಮತ್ತು ಅದರಲ್ಲೂ ವಿಶೇಷವಾಗಿ ಅಧಿಕಾರ ಹೆಣ್ಮಕ್ಳಿಗೆ ಕೊಡಬೇಕಂತೆ. ಯಾಕಂದರೆ ಎಲ್ಲಿ ಹೆಣ್ಮಕ್ಳು ಅಧಿಕ ಮೇಲಾಧಿಕಾರಿಗಳಿರ್ತಾರೋ ಅಲ್ಲಿ ಭ್ರಷ್ಟಾಚಾರ ಇರುವುದಿಲ್ಲಂತೆ ಅಂದ ನಾನು ಓದಿದ್ದೇನೆ, ಕೇಳಿದ್ದೇನೆ, ಹೇಳ್ದದ್ದು ಕೇಳಿದ್ದೇನೆ. ಆ ದಿಶೆಯಲ್ಲಿ ನಮ್ಮ ಮುಖ್ಯಾಧಿಕಾರಿಗಳು, ಚೀಫ್ ಆಫೀಸರು ಬಹಳ ಮುತುವರ್ಜಿ ಮುತುವರ್ಜಿ ವಹಿಸಿ, ಅಂದರೆ ನನ್ನ ಅಂಕೋಲ ಅಂದರೆ ತನ್ನ ಮನೆ.
ಪುರಸಭೆಯ ಸ್ಥಳೀಯ ವಾರ್ಡ್ ಸದಸ್ಯೆ ಮತ್ತು ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ಶಾಂತಲಾ ನಾಡ್ಕರ್ಣಿ, ಸದಸ್ಯ ವಿಶ್ವನಾಥ ನಾಯ್ಕ್, ಮುಖ್ಯಾಧಿಕಾರಿ ಎಚ್ ಅಕ್ಷತಾ, ಮ್ಯಾನೇಜರ್ ಮತ್ತಿತರ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಪೌರಕಾರ್ಮಿಕರು ಸ್ವಚ್ಛತಾ ಶ್ರಮದಾನ ಹಾಗೂ ಸೇವೆಯಲ್ಲಿ ಭಾಗವಹಿಸಿದರು. ಬಬ್ರುವಾಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಅನಿಲ್ ರಾಮ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ಅನಿಲ್ ಮಹಾಲೆ ಮತ್ತಿತರರಿದ್ದರು. Canara plus news, Ankola.